Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ ಮೂವತ್ತೊಂಬತ್ತು. ಅಕ್ಷತಾ ಅಲ್ಲಿ ನಡೀತಾ ಇದ್ದ ಎಲ್ಲವನ್ನ ಕೇಳಿಸ್ಕೊಂಡು ತನ್ನ ತಂದೆಯ ಪ್ರಾಣ ಸೌರಭ್ ಕೈಗಳಿಂದ ನಿಂತಿದ್ದು ನೋಡಿ ಅಲ್ಲಿವರೆಗೂ ಅಳ್ತಾ ಇದ್ದ ಅಕ್ಷತಾ ತನ್ನ ಕಣ್ಣೀರನ್ನ ಒರೆಸ್ಕೊಂಡು ರೂಮ್ನಿಂದ ಹೊರಗೆ ಬಂದಳು ಮತ್ತು ರೂ ರಾಮ್ನ ಕತ್ತು ಹಿಸುಕ್ತಾ ಇದ್ದ ಸೌರಭ್ನ ಕೈಯನ್ನು ಬಿಡಿಸಿದ್ಲು. ಅಷ್ಟೇ, ರಾಮ್ ಇನ್ನು ಕೆಮ್ಮುತ್ತಾ ಅಕ್ಷತಾ ಎಂದು ಪ್ರೀತಿಯಿಂದ ಕರೀತಲೇ ಇದ್ದ. ಆದರೆ ಅವಳು ಮಾತ್ರ ಒಂದು ಕ್ಷಣನೂ ಅಲ್ಲಿ ನಿಲ್ಲದೆ ಮಾಧ್ಯಮದವರ ಮುಂದೆ ಹೋದ್ಲು. ಹಠಾತ್ತಾಗಿ ರೂಮ್ನಿಂದ ಹೊರಗಡೆ ಬಂದ ಅಕ್ಷತಾಳನ್ನು ನೋಡಿ ಅವಳು ಯಾರು ಎಂದು ಸಿ ಐ ಸೌರಭ್ನನ್ನು ಕೇಳ್ದ. ಸೌರಭ್ ನಗುತ್ತಾ, ಇವಳು ನನ್ನ ಹೆಂಡತಿ ಅಕ್ಷತಾ, ಸೌರಭ್ ಭೂಪತಿ ಎಂದನು. ಅಮ್ಮ ಅಕ್ಷತಾ ಎಂದು ರಾಮ್ ಕರೀತಾ ಇದ್ರೂ ಕೂಡ ಆಕೆಯ ಕರೆಗೆ ಕಿವಿನ ಕೊಡದೆ ಅಕ್ಷತಾ ಗೇಟ್ ಕಡೆಗೆ ಹೊರಟ್ಲು. ಅಕ್ಷತಾ ಹಾಗೆ ಮುಂದೆ ಹೋಗ್ತಾ ಇರೋದನ್ನು ನೋಡಿ ಮಾಧ್ಯಮದವರ ಜೊತೆ ಸಮಸ್ಯೆ ಆಗಬಹುದು ಎಂದು ಸಿ ಐ ಮತ್ತು ಅಸಿಸ್ಟೆಂಟ್ ಕಂಗಾಲುಗೊಂಡು ಅಕ್ಷತಾಳನ್ನು ತಡೆಯಲು ಆಕೆಯ ಹಿಂದೆನೇ ಹೋದರು. ರಾಮ್ ಸಹ ಅವರು ಹಿಂದೆ ಹೋಗ್ತಾ ಇದ್ದ. ಆದರೆ ಸೌರಭ್ ಮಾತ್ರ ಅಲ್ಲಿಂದ ಕದಲದೆ ಹಿಂದಿನಿಂದ ರಾಮ್ನ ಕಾಲರ್ ಹಿಡಿದು ನೆಲಕ್ಕೆ ಎಳೆದು ಬೀಳಿಸಿ ಸೋಫಾದ ಮೇಲೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡ. ರಾಮ್ನ ಮುಖಕ್ಕೆ ಅರ್ಧ ಇಂಚು ದೂರದಲ್ಲಿ ತನ್ನ ಕಾಲನ್ನು ಹಾಗೆ ನಿಲ್ಲಿಸಿ ನಡೀತಾ ಇರುವ ಘಟನೆಯನ್ನು ನಗುತ್ತಾ ನೋಡ್ತಾ ಇದ್ದ. ಸೌರಭ್ನ ಗೇಟ್ ಹತ್ತಿರ ಇದ್ದ ಮಾಧ್ಯಮದವರೆಲ್ಲರೂ ಆ ಗೇಟ್ನಿಂದ ಯಾರು ಹೊರಗೆ ಬರ್ತಾರೆ ಅಂತ ಕಾಯ್ತಾ ಕುಳಿತಿದ್ರು. ಅಷ್ಟರಲ್ಲಿ ಹಠಾತ್ತಾಗಿ ಆ ಮನೆಯಿಂದ ಮೆಜೆಂತಾ ಬಣ್ಣದ ಪ್ಲೈನ್ ಶಿಫಾನ್ ಸೀರೆ, ಫ್ಲೋರಲ್ ಪ್ರಿಂಟ್ ಎಲ್ಬೋ ಹ್ಯಾಂಡ್ ಬ್ಲೌಸ್ನ ಧರಿಸಿದ, ಕೂದಲನ್ನು ಒಂದು ಕಡೆಗೆ ಬಿಟ್ಟು ತುಂಬಾ ಸುಂದರವಾಗಿ ಕಾಣ್ತಾ ಇದ್ದ ಮತ್ತು ಡಾರ್ಕ್ ಸ್ಕಿನ್ ಟೋನ್ ಇದ್ದರೂ ಕೂಡ ಟಾಪ್ ಹೀರೋಯಿನ್ಗಳಿಗಿಂತ ಏನೂ ಕಡಿಮೆ ಇಲ್ಲದೆ ಮುಖದಲ್ಲಿ ಕಳೆಯಿಂದ ನಡೆಯುತ್ತಾ ಇದ್ದ ಬರ್ತಿದ್ದಂತಹ ಅಕ್ಷತಾಳನ್ನು ಗೇಟ್ ಹತ್ತಿರ ಇದ್ದ ಕೆಲವರು ಕ್ಯಾಮ್ರಾಗಳಲ್ಲೇ ಝೂಮ್ ಮಾಡಿ ಸೆರೆ ಹಿಡಿಯಲು ಪ್ರಾರಂಭಿಸಿದರು. ಅಷ್ಟು ಜನರನ್ನ ಒಂದೇ ಬಾರಿ ನೋಡಿದ ಅಕ್ಷತಾಳಿಗೆ ದಿಢೀರನೆ ಸ್ವಲ್ಪ ಭಯ ಆಯಿತು. ಕಣ್ಣು ಮುಚ್ಕೊಂಡು ಸೌರಭ್ನ ಮಾತುಗಳನ್ನು ಹಾಗೆ ನೆನೆಸ್ಕೊಂಡ್ಳು. ಕಣ್ಣು ತೆರೆದು ಧೈರ್ಯದಿಂದ ಒಂದು ಬಾರಿ ಗೇಟ್ ಕಡೆಗೆ ನೋಡಿದ್ಲು ಮತ್ತು ಸೆಕ್ಯೂರಿಟಿಗೆ ಗೇಟ್ ತೆರೆದು ಅವರನ್ನು ಒಳಗಡೆ ಕಳುಹಿಸಲು ಹೇಳಿದ್ಲು. ಸ್ವಲ್ಪ ಭಯದಿಂದನೇ ಸೆಕ್ಯೂರಿಟಿ ಪೊಲೀಸರ ಕಡೆ ನೋಡ್ತಾ ಇದ್ಲು. ಅಷ್ಟರಲ್ಲಿ ಹೊರಗಡೆ ಬಂದ ಸಿ ಐ ಅಕ್ಷತಾಳ ಮುಖದಲ್ಲಿದ್ದ ಆತ್ಮವಿಶ್ವಾಸವನ್ನು ನೋಡಿ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಮಾಧ್ಯಮದವರನ್ನ ಒಳಗಡೆ ಕಳುಹಿಸಲು ಸನ್ನೆ ಮಾಡಿದ.
ಸೆಕ್ಯೂರಿಟಿ ಸಿಬ್ಬಂದಿ ಮಾಧ್ಯಮದವರನ್ನ ಒಳಗಡೆ ಕಳುಹಿಸಿದ ನಂತರ ಮಾಧ್ಯಮದವರ ಮುಂದೆ ಹೇಳಿಕೆ ನೀಡಲು ಅಕ್ಷತಾ ಸಿದ್ಧಲಾಗಿದ್ಲು. ಎಲ್ಲರೂ ಕೂಡ ಒಟ್ಟಿಗೆ ಮೈಕ್ ಹಿಡಿದು ಆಕೆ ಮುಂದೆ ಬಂದು ಮೇಡಮ್ ಮೇಡಮ್ ಎಂದು ಪ್ರಶ್ನಿಸಲು ಮುಂದಾದರು. ಅಕ್ಷತಾ ತನ್ನ ಕೈಯನ್ನು ಅಡ್ಡ ಹಿಡಿದು ಇದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ನೇರವಾಗಿ ಪ್ರಸಾರ ಮಾಡಲು ಅವರಿಗೆ ಹೇಳಿದ್ಲು. ಅವರು ಒಂದು ಬಾರಿ ಅಕ್ಷತಾಳ ವಿಚಿತ್ರವಾಗಿ ನೋಡಿ ಸರಿ ಎಂದು ನೇರ ಪ್ರಸಾರದ ಸೆಟ್ ಮಾಡಿದರು. ಕೆಲವರು ಅಕ್ಷತಾಳನ್ನು ಈ ಮೊದಲು ಸೌರಭ್ ಜೊತೆ ಕಾರ್ನಲ್ಲಿ ನೋಡಿದ್ರಿಂದ ಗುರುತು ಹಿಡಿದು ಮುಂದೆ ಬಂದು, ಮೇಡಮ್ ನೀವು ಇಲ್ಲಿ ಅಂದರೆ ಹೀರೋ ಸೌರಭ್ ಬಲವಂತವಾಗಿ ಕಾಂಟ್ರಾಕ್ಟ್ ಮದುವೆ ಮಾಡಿಕೊಂಡು ಗೃಹ ಬಂಧನದಲ್ಲಿ ಇಟ್ಟು ನಿಮಗೆ ತೊಂದರೆ ಕೊಡ್ತಾ ಇರೋದು ನಿಜಾನಾ? ಸೌರಭ್ ತನ್ನ ಹೊಸ ಗೆಳತಿ ಎಂದು ಹೇಳಿ ನಿಮ್ಮನ್ನು ಬಲವಂತವಾಗಿ ಮದುವೆಯಾಗಿದ್ದಾರಾ? ನಿಜಕ್ಕೂ ಏನು ನಡೀತು? ಹೀರೋ ಅವರು ನಿಮಗೆ ಹೇಗೆ ತೊಂದರೆ ಕೊಡ್ತಾ ಇದ್ದಾರೆ ಎಂದು ವಿಚಿತ್ರವಾದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದ. ಎಲ್ರಿಗೂ ಕೂಡ ಶ್ರೀಮತಿ ಸೌರಭ್ ತೀಕ್ಷ್ಣ ನೋಟ ಬೀರಿದ್ಲು. ಎಲ್ಲರ ಮಾತುಗಳಿಗೆ ತೀಕ್ಷ್ಣವಾಗಿ ನೋಡಿದ ಅಕ್ಷತಾ ತಕ್ಷಣವೇ ಅವರೆಲ್ಲರನ್ನ ತಡೆಯುವಂತೆ ಕೈಯನ್ನು ಅಡ್ಡ ಹಿಡಿದು, ನಮಸ್ತೆ, ನನ್ನ ಹೆಸರು ಅಕ್ಷತಾ. ನಾನು ಮತ್ತು ಹೀರೋ ಸೌರಭ್ ಇಬ್ಬರು ಕೂಡ ಪ್ರೀತಿಸಿ ಮದುವೆಯಾಗಿದ್ದೇವೆ. ನಮ್ಮಿಬ್ಬರ ಇಷ್ಟದಂತೆ ಮದುವೆ ನಡೆದಿದೆ. ಆದರೆ ನಾವೇ ಈ ವಿಷಯವನ್ನು ಕೆಲವು ದಿನಗಳವರೆಗೆ ರಹಸ್ಯವಾಗಿ ಇಡಬೇಕೆಂದು ಅಂತ ಅಂದ್ಕೊಂಡಿದ್ವು. ನನ್ನ ವೃತ್ತಿ ಜೀವನದಿಂದಾಗಿ ನಾನು ಇನ್ನೂ ನನ್ನ ವಿದ್ಯಾಭ್ಯಾಸ ಪೂರ್ಣಗೊಳಿಸಿಲ್ಲ. ಕಾಲೇಜಿನಲ್ಲಿ ಅಥವಾ ಹೊರಗಡೆ ನಾನು ಹೈ ಪ್ರೊಫೈಲ್ ನಿರ್ವಹಿಸಲು ಇಷ್ಟಪಡೋದಿಲ್ಲ. ಅಲ್ಲದೆ ನನ್ನ ಗಂಡನಿಗೂ ನನ್ನ ಸ್ವಾತಂತ್ರ್ಯಕ್ಕೆ ಅವರ ವೃತ್ತಿ ಅಡ್ಡಿಪಡಿಸಬಾರ್ದು ಎಂಬ ಒಂದೇ ಒಂದು ಕಾರಣಕ್ಕೆ ನಮ್ಮ ಮದುವೆಯನ್ನು ರಹಸ್ಯವಾಗಿ ಇಟ್ಟಿದ್ವಿ. ಹಾಗಾಗಿ ಕೆಲವು ದಿನಗಳವರೆಗೆ, ಅಂದರೆ ನನ್ನ ವಿದ್ಯಾಭ್ಯಾಸ ಪೂರ್ಣಗೊಳ್ಳುವವರೆಗೂ ನಾವು ನಮ್ಮ ಸಂಬಂಧವನ್ನು ಹೊರಗೆ ಹೇಳಬಾರ್ದು ಅಂತ ಅಂದ್ಕೊಂಡಿದ್ವು. ಇದಕ್ಕೆ ನೀವು ಏನೇನೋ ಹೆಸರುಗಳನ್ನು ಇಟ್ಟು ಕಾಂಟ್ಯಾಕ್ಟ್ ಮದುವೆ, ಬಲವಂತದ ಮದುವೆ, ಗೃಹ ಬಂಧನ ಎಂದು ಮಾತನಾಡ್ತಾ ಇರೋದು ಸರಿಯಲ್ಲ ಎಂದು ತುಂಬ ಗಂಭೀರವಾಗಿ ಹೇಳಿದ್ಲು ಅಕ್ಷತಾ. ಅಲ್ಲಿವರೆಗೂ ಬಾಯಲ್ಲಿ ನಾಲಿಗೆ ಇಲ್ಲದಂತೆ ಅಮಾಯಕಳಾಗಿರ್ತಾ ಇದ್ದ ಅಕ್ಷತಾ ಅಷ್ಟು ಗಟ್ಟಿಯಾಗಿ ಮಾತನಾಡ್ತಾ ಇರೋದನ್ನು ನೋಡಿದ ಕೆಲವು ದಿನಗಳಿಂದ ಅಕ್ಷತಾಳನ್ನು ನೋಡ್ತಾ ಇದ್ದ ಅಸಿಸ್ಟೆಂಟ್ ಮತ್ತು ಒಳಗೇನೂ ನಡೀತಾ ಇದ್ದ ತಿದೆ ಎಂದು ತಿಳಿದುಕೊಳ್ಳಲು ಆತುರದಲ್ಲಿ ವರದಿಗಾರರ ಜೊತೆ ಮಾಸ್ಕ್ ಹಾಕೊಂಡು ಬಂದಿದ್ದ ಸುಮನ್ ಕೂಡ ಆಘಾತಕ್ಕೆ ಒಳಗಾದ. ಅವನು ಹಿಂದೆ ನೋಡಿದ ಅಕ್ಷತಾ ಮತ್ತು ಈಗ ನೋಡ್ತಾ ಇರುವ ಅಕ್ಷತಾ ಇಬ್ಬರೂ ಒಂದೇನಾ ಎಂಬ ಅನುಮಾನ ಸುಮನ್ಗೆ ಬಂತು. ಅಷ್ಟು ಆತ್ಮವಿಶ್ವಾಸದಿಂದ ಅಷ್ಟು ಗಟ್ಟಿಯಾಗಿ ಹೇಳ್ತಾ ಇದ್ಲು ಅಕ್ಷತಾ. ಅಕ್ಷತಾ ಇನ್ನೂ ಮಾತನಾಡ್ತಲೇ ಇದ್ಲು, ನಿಮಗೆ ಇವೆಲ್ಲವನ್ನ ಯಾರು ಹೇಳಿದರು? ಟಾಪ್ ಲಿಸ್ಟ್ನಲ್ಲಿರುವ ಹೀರೋವಿನ ಪ್ರೊಫೈಲನ್ನು ಇಂತಹ ನಕಲಿ ಸುದ್ದಿಗಳನ್ನು ಹರಡಿ ಹಾಳು ಮಾಡಲು ಪ್ರಯತ್ನಿಸುವ ಅಣಬೆಗಳಂತೆ ಹುಟ್ಟಿಕೊಳ್ತಲೇ ಇರ್ತಾರೆ.
ಅಂತಹ ನಕಲಿ ಸುದ್ದಿಯನ್ನು ಆಧರಿಸಿ ಯಾಕೆ ನನ್ನ ಗಂಡನ ಪ್ರೊಫೈಲ್ ಹಾಳು ಮಾಡಲು ಪ್ರಯತ್ನಿಸ್ತಾ ಇದ್ದೀರಿ? ನಾನು ನಿಮಗೆ ಏನಾದರೂ ಹೇಳಿದ್ನಾ? ಹೇಳಿಲ್ವಲ್ಲ. ನನ್ನ ಗಂಡ ನನ್ನನ್ನು ಗೃಹಬಂಧನದಲ್ಲಿ ಇಟ್ಟಿದ್ದಾರೆ ಎಂದು ನಿಮಗೆ ಇಂಥ ಸುದ್ದಿ ಏನಾದರೂ ಬಂದರೆ ಅದರ ಸತ್ಯಗತೆಗಳನ್ನು ತಿಳ್ಕೊಂಡು ಆಗ ನೀವು ಇವೆಲ್ಲವನ್ನು ಹೇಳಬೇಕು. ನಿಮಗೆ ಗೊತ್ತಿಲ್ವೇ ಇಂತಹ ವೃತ್ತಿಯಲ್ಲಿರುವ ಸೆಲೆಬ್ರಿಟಿಗಳಿಗೆ ವದಂತಿಗಳು ಎಷ್ಟು ಸಾಮಾನ್ಯ ಎಂದು ನಿಮಗೆ ಗೊತ್ತೇ ಇದೆ ಅಲ್ವಾ? ಆದರೆ ನೀವು ಏನು ಮಾಡಿದ್ರಿ? ನಿಮಗೆ ಸಿಕ್ಕ ಸ್ವಲ್ಪ ಸುದ್ದಿಗೆ ಮಸಾಲ ಸೇರಿಸಿ ನೀವು ಇಷ್ಟೊಂದು ದೊಡ್ಡ ವಿಷಯ ಮಾಡಿದ್ರಿ. ಇಷ್ಟೆಲ್ಲ ಮಾಡಬೇಕಾದ ಅಗತ್ಯ ಇದೆಯಾ? ಇಲ್ಲ ಅಲ್ವಾ ಎಂದು ತುಂಬಾ ಗಂಭೀರವಾಗಿ ಆದರೆ ವಿನಯದಿಂದನೇ ಹೇಳಿದ್ಲು. ಅಹಂಕಾರಿ ಸೌರಭ್ನ ಹೆಂಡತಿ ಎಂದು ತನ್ನ ಮಾತುಗಳಲ್ಲೇ ಸಾಬೀತುಪಡಿಸಿದ್ಲು ಅಕ್ಷತಾ. ಅಷ್ಟರಲ್ಲಿ ಒಬ್ಬ ವರದಿಗಾರ ಅಕ್ಷತಾಳ ಮುಂದೆ ಮೈಕಿಟ್ಟು, ಮೇಡಮ್, ನಾವು ಯಾವುದೇ ಆಧಾರಗಳಿಲ್ಲದೆ ನಿರ್ಧಾರಗಳಿಂದ ಇಂತಹ ಸುದ್ದಿಯನ್ನು ಜನರಿಗೆ ತಿಳಿಸೋದಿಲ್ಲ ಮೇಡಮ್. ನೀವು ರಾತ್ರಿ ನಿಮ್ಮ ತಂದೆ ಹಾಕಿದ ಪೋಸ್ಟ್ ನೋಡಿಲ್ಲ ಅಂದ್ಕೊಳ್ತೀನಿ. ಅವರೇ ಹೇಳಿದರು, ಹೀರೋ ಸೌರಭ್ ನಮ್ಮ ಮಗಳನ್ನು ಬಲವಂತವಾಗಿ ಮದುವೆಯಾಗಿದ್ದಾನೆ, ಅಷ್ಟೇ ಅಲ್ಲದೆ ಬಂಧಿಸಿದ್ದಾನೆ, ಟಾರ್ಚರ್ ಮಾಡ್ತಾ ಇದ್ದಾನೆ ಎಂದು. ಅಂದರೆ ಇಲ್ಲಿ ನಾವು ನಿಮ್ಮ ಮಾತುಗಳನ್ನು ನಂಬೇಕಾ ಅಥವಾ ನಿಮ್ಮ ತಂದೆಯವರ ಮಾತುಗಳನ್ನು ನಂಬೇಕಾ ಅಂದ. ನೀವೇನು ಇಷ್ಟಪಟ್ಟು ಮದುವೆಯಾಗಿದ್ದೇನೆ ಅಂತೀರಿ, ಅವರು ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ ಎಂದು ಹೇಳಿದರು. ಅಲ್ಲದೆ ನೀವು ಈವರೆಗೂ ನಿಮ್ಮ ಸಂಬಂಧವನ್ನು ಹೊರಗೆ ಹೇಳಿಲ್ಲ. ಹೀರೋ ಅವರು ಕೂಡ ಈವರೆಗೂ ತನಗೆ ಮದುವೆಯಾಗಿದೆ ಎಂಬ ವಿಷಯವನ್ನು ಕೂಡ ಹೊರಗೆ ಹೇಳ್ಕೊಂಡಿಲ್ಲ. ಹಾಗಿದ್ದಾಗ ನಾವು ನಿಮ್ಮ ತಂದೆ ಹೇಳಿದ್ದೇ ನಿಜ ಅಂತ ಅಂದ್ಕೊಳ್ತೇವೆ ಅಲ್ವೇ ಎಂದು ವರದಿಗಾರ ಹೇಳಿದಾಗ, ಹೇಳಿದನ್ನೆಲ್ಲ ನಾವು ಪ್ರೇಮ ವಿವಾಹ ಆಗಿದ್ದೇವೆ ಅಂತ. ನನ್ನ ತಂದೆಗೆ ಇಂಡಸ್ಟ್ರಿ ಜನರೊಂದಿಗೆ ಸಂಬಂಧ ಇಷ್ಟ ಇಲ್ಲ, ಅದಕ್ಕೆ ಅವರು ನಮ್ಮ ಮದುವೆಗೆ ಒಪ್ಕೊಂಡಿಲ್ಲ. ಇನ್ನೂ ಅಂದರೆ ನೀವು ನಿಮ್ಮ ಮನೆಯವರಿಗೆ ಹೇಳದೆ ಓಡಿ ಹೋಗಿ ಮದುವೆಯಾಗಿದ್ದೀರಾ ಮೇಡಮ್ ಎಂದು ಮತ್ತೊಬ್ಬ ವರದಿಗಾರ ಕೇಳ್ದ. ಅಕ್ಷತಾ ಅವನ ಕಡೆಗೆ ತೀಕ್ಷ್ಣ ನೋಟ ಬೀರಿದ್ಲು. ಓಡಿ ಹೋಗಿ ಮದುವೆಯಾಗಬೇಕಾದ ಅಗತ್ಯ ನಮಗೆ ಏನಿದೆ? ನಾನು ಮೇಜರ್, ನನ್ನ ಮದುವೆಯ ವಿಷಯದಲ್ಲಿ ನಾನು ನಿರ್ಧಾರ ತೆಗೆದುಕೊಳ್ಳಬಲ್ಲೆ. ನನ್ನ ಇಷ್ಟದಂತೆಯೇ ನಾನು ಮದುವೆಯಾಗಿದ್ದೇನೆ. ಹಾಗಿದ್ರೆ ಈ ಮದುವೆ ನಿಮ್ಮ ತಂದೆಗೆ ಇಷ್ಟ ಇರಲಿಲ್ವೇ? ಅದಕ್ಕಾಗಿಯೇ ಒಮ್ಮೆ ನಿಮ್ಮ ಮನೆಗೆ ಬಂದರೆ ನಿಮ್ಮ ತಂದೆಗೆ ಹೀರೋ ಸೌರಭ್ ಹೊಡೆದರು ಎಂದು ಅವರು ನೀಡಿದ ಹೇಳಿಕೆಯನ್ನು ಹೇಳಿದರು. ಅದಕ್ಕೆ ನಿಮ್ಮ ಉತ್ತರ ಏನು? ಅದು ಸಂಪೂರ್ಣವಾಗಿ ನಮ್ಮ ಕುಟುಂಬದ ವಿಷಯ, ನಿಮಗೆ ಹೇಳಬೇಕಾದ ಅಗತ್ಯ ಇಲ್ಲ.
ನಿಮಗೆ ನಮ್ಮ ಮದುವೆ ವಿಷಯದಲ್ಲಿ ಬೇಕಾದ ಅಧಿಕೃತ ಘೋಷಣೆ ಬಂದಿದೆ ಅಲ್ವಾ? ಇನ್ನು ಬೇರೆ ವೈಯಕ್ತಿಕ ವಿಷಯಗಳ ಬಗ್ಗೆ ಬೇಡ ಅಂದ್ಕೊಳ್ತೀನಿ. ಪ್ರತಿಯೊಬ್ಬ ವ್ಯಕ್ತಿಗೂ ಕೆಲವು ವ್ಯಕ್ತಿ ವೈಯಕ್ತಿಕ ವಿಷಯಗಳು ಇರ್ತವೆ ಅಲ್ವಾ? ಅದು ಸಾಮಾನ್ಯ ಮನುಷ್ಯನಾಗಲಿ ಅಥವಾ ಪ್ರಸಿದ್ಧ ಸೆಲೆಬ್ರಿಟಿಯಾಗಿರಲಿ. ಸೆಲೆಬ್ರಿಟಿಯಾಗಿದ್ದ ಮಾತ್ರಕ್ಕೆ ಅವರ ವೈಯಕ್ತಿಕ ವಿಷಯಗಳನ್ನು ಪ್ರಶ್ನಿಸುವ ಹಕ್ಕು ಯಾರಿಗೂ ಇಲ್ಲ. ಮತ್ತೊಮ್ಮೆ ನಮ್ಮ ವೈಯಕ್ತಿಕ ವಿಷಯಗಳಿಗೆ ಬಲವಂತವಾಗಿ ನುಗ್ಗಿ ದೂಷಿಸಲು ಪ್ರಯತ್ನಿಸಬೇಡಿ. ಕಾನೂನಿನ ಪ್ರಕಾರ ಹೀಗೆ ಇತರರ ವೈಯಕ್ತಿಕ ವಿಷಯಗಳಿಗೆ ಇಣುಕಿ ನೋಡಿದರೆ ಯಾವ ರೀತಿಯ ಕೇಸ್ಗಳು ಇರ್ತವೆಯೋ ಆ ಕೇಸನ್ನು ನಿಮ್ಮ ಚಾನಲ್ ಮೇಲೆ ಹಾಕಬೇಕಾಗುತ್ತೆ. ಇನ್ನು ನೀವು ಹೋಗಬಹುದು ಎಂದು ಗೇಟ್ ಕಡೆಗೆ ಕೈ ತೋರಿಸಿದ್ಲು ಅಕ್ಷತಾ ಆ್ಯಟಿಟ್ಯೂಡ್ನಿಂದ. ಅಕ್ಷತಾ ಹೇಳಿದ್ದನ್ನೆಲ್ಲ ಕೇಳಿದ ವರದಿಗಾರರೆಲ್ಲರೂ ಕೂಡ ಆಕೆ ಹೇಳಿದ್ದನ್ನು, ಅವರಿಗೆ ಇಷ್ಟವಾದದ್ದನ್ನು, ಅದರಲ್ಲಿದ್ದ ಅವರು ಬೇಕಾದದ್ದನ್ನು ತಗೊಂಡಿದ್ರು. ಇನ್ನು ಹೆಚ್ಚಿನದನ್ನು ಸ್ವಲ್ಪ ಸೇರಿಸ್ಕೊಂಡು ಕೂಡ ಒಟ್ಟಾರೆಯಾಗಿ ಬರ್ಕೊಂಡು ಅಲ್ಲಿಂದ ಹೊರಗಡೆ ಹೊರಟು ಹೋದರು ಮಾಧ್ಯಮದವರು. ವಾವ್, ಸೂಪರ್ ಮಿಸೆಸ್ ಸೌರಭ್, ತುಂಬ ಚೆನ್ನಾಗಿ ಹೇಳಿದ್ರಿ ಎಂದು ಸಿ ಎ ಶೇಕ್ ಹ್ಯಾಂಡ್ ಕೊಡಲು ಮುಂದಾದಾಗ ಆಕೆ ಸೌಜನ್ಯದಿಂದ ನಮಸ್ಕರಿಸಿ ಒಳಗಡೆ ಹೋದ್ಲು ಅಕ್ಷತಾ. ಅವನು ಶೇಕ್ ಹ್ಯಾಂಡ್ ಕೊಡಲು ಮುಂದಾದಾಗ ನಮಸ್ಕರಿಸಿ ಒಳಗಡೆ ಹೋಗ್ತಾ ಇದ್ದ ಅಕ್ಷತಾಳನ್ನು ಸ್ವಲ್ಪ ವಿಚಿತ್ರವಾಗಿ ನೋಡುತ್ತಾ ಅವನು ಕೂಡ ಅವಳ ಹಿಂದೆನೇ ಒಳಗಡೆ ಹೋದ ಸಿ ಎ. ಇನ್ನು ಒಳಗಡೆ ಹೋದಾಗ ಅಲ್ಲಿವರೆಗೂ ಹೊರಗೆ ಮಾಧ್ಯಮದವ್ರ ಜೊತೆ ಅಕ್ಷತಾಳ ಮಾತುಗಳನ್ನು ನೇರ ಪ್ರಸಾರದಲ್ಲಿ ತೋರಿಸ್ತಾ ರಾಮ್ಗೆ ಕೇಳಿಸ್ತಾ ಇದ್ದ ಸೌರಭ್. ಸೌರಭ್ ರಾಜನಂತೆ ಸೋಫಾದ ಮೇಲೆ ಕಾಲ ಮೇಲೆ ಕಾಲು ಹಾಕೊಂಡು ಕೂತಿದ್ರೆ ಅವನ ಪಕ್ಕದಲ್ಲಿ ನೆಲದ ಮೇಲೆ ಹೆದ್ರಿ ಕುಳಿತುಕೊಂಡಿದ್ದ ರಾಮ್ ಅಕ್ಷತಾ ಒಳಗಡೆ ಬಂದ ಕೂಡಲೇ ಅಮ್ಮ ಅಕ್ಷತಾ ಎಂದು ರಾಮ್ ಅಲ್ಲಿಂದ ಏಳಲು ಮುಂದಾದಾಗ ಆ ಕೆಲಸ ಮಾಡ್ದಂತೆ ಮೇಲೆ ಏಳಲು ಬಿಡದೆ ಸೌರಭ್ ರಾಮ್ನನ್ನು ಅಲ್ಲೇ ನೆಲದ ಮೇಲೆ ಕೂರಿಸ್ದ. ಸಿ ಎಯನ್ನು ನೋಡಿ ನಿಮ್ಮ ಅನುಮಾನ ಸ್ಪಷ್ಟವಾಯ್ತೆ ಸಿ ಎ ಅವರೇ ಎಂದು ಕೇಳಿದ ಸೌರಭ್. ಪರೋಕ್ಷವಾಗಿ ಕೆಲಸ ಮುಗಿದಿದ್ರೆ ಹೊರಡಿ ಎಂಬ ಸೌರಭ್ನ ಆ್ಯಟಿಟ್ಯೂಡ್ಗೆ ಕ್ಷಮಿಸಿ ಸರ್, ನಿಮಗೆ ಆದ ಅನಾನುಕೂಲಕ್ಕೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು ಸಿ ಐ. ಸಿ ಐ ಹೋದ ಕೂಡಲೇ ಅಸಿಸ್ಟೆಂಟ್ ಕಡೆಗೆ ತೀಕ್ಷ್ಣವಾಗಿ ಒಂದು ನೋಟ ಬೀರ್ತಾ ಇದ್ದಂತೆ ಸರಿ ಸರ್, ನಾನು ಕೂಡ ಲೊಕೇಶನ್ಗೆ ಅಂತ ಹೇಳಿ ಅವನು ಕೂಡ ಹೊರಟು ಹೋದ. ಇವತ್ತಿನ ಶೆಡ್ಯೂಲ್ ಒಂದು ರದ್ದು ಮಾಡು ಎಂದು ಒಂದೇ ಪದದಲ್ಲಿ ಹೇಳಿದ ಸೌರಭ್. ಸರಿ ಸರ್ ಎಂದು ಅಸಿಸ್ಟೆಂಟ್ ಕೂಡ ಹೊರಟು ಹೋದ. ಇನ್ನು ಅಲ್ಲಿ ಅಕ್ಷತಾ ಸೌರಭ್ ರಾಮ್ನ ಮಾತ್ರ ಉಳಿಸ್ಕೊಂಡಿದ್ದ. ಅಲ್ಲಿ ಉಳಿದಿದ್ದವರು ಅವ್ರು ಮೂರೇ ಜನ. ಅಕ್ಷತಾ ರಾಮ್ನನ್ನು ನೋಡಿ ಕೆಳಗಡೆ ಕೂರಲು ಹೋದಾಗ ಸೌರಭ್ ನೀಡಿದ ನೋಟಕ್ಕೆ ಕೆಳಗಡೆ ಕೂರದೆ ಹಾಗೆಯೇ ನಿಂತ್ಕೊಂಡ್ಳು. ಸೌರಭ್ ರಾಮ್ನನ್ನು ನೋಡಿ, ಈಗ ಹೇಳಪ್ಪ ನಿನ್ನ ನೋವು ಅಂದ. ಯಾಕೆ ಮಾಡಿದಿ ಇದೆಲ್ಲವನ್ನ? ಹಣಕ್ಕಾಗಿಯೇನಾ? ನಿನಗೆ ಹಣದ ಅವಶ್ಯಕತೆ ಇದ್ದು ನಿನ್ನ ಹಿರಿಯ ಮಗಳನ್ನು ನನಗೆ ಮಾರಾಟ ಮಾಡಬೇಕೆಂದು ಅಂತ ಅಂದ್ಕೊಂಡಿದೀಯಾ? ಅದಕ್ಕಾಗಿಯೇ ಇಂತಹ ಕಸದಂತಹ ಯೋಜನೆಗಳನ್ನು ಹಾಕಿದ್ದೀಯಾ?
ನಿನಗೆ ಬೇಕಾಗಿರೋದು ಹಣವೇ ಅಲ್ವೇ? ತೆಗೆದುಕೋಪ. ನಿನ್ನ ಹಿರಿಯ ಮಗಳನ್ನಲ್ಲದೆ ನಿನಗೆ ಇನ್ನೂ ಹಣ ಬೇಕಿದ್ರೆ ನಿನ್ನ ಹೆಂಡತಿಯನ್ನು ತಂದು ಮಾರು, ನಾನು ಖರೀದಿಸ್ತೇನೆ ಎಂದ ಸೌರಭ್. ಅಲ್ಲಿವರೆಗೂ ಹೆದರ್ತಾ ಇದ್ದ ರಾಮ್ ತನ್ನ ಹೆಂಡತಿ ಹೆಸರನ್ನ ಹೇಳಿದ ಕೂಡಲೇ ಕೋಪದಿಂದ ಏಯ್ ಸೌರಭ್ ಎಂದು ಸೌರಭ್ನ ಮೇಲೆ ಕಿರುಚುತ್ತಾ ಮೇಲೆ ಏಳಲು ಮುಂದಾದಾಗ ಒಂದು ಏಟು ಬಿಟ್ಟ ಸೌರಭ್. ಅಷ್ಟೇ, ಒಂದೇ ಏಟಿಗೆ ಆ ಮನುಷ್ಯನ ಜೊತೆ ಅವನ ಬಾಯಿಂದ ಎರಡೂ ಹಲ್ಗಳು ಕೂಡ ಉದ್ರಿ ನೆಲದ ಮೇಲೆ ಬಿದ್ವು. ನೆಲದ ಮೇಲೆ ಬಿದ್ದ ಅವನ ಕಾಲರ್ ಹಿಡಿದು ಮೇಲೆ ಎತ್ತಿ, ಏನಪ್ಪ ನನ್ನ ಮೇಲೆ ಧ್ವನಿ ಎತ್ತಾ ಇದೀಯಾ? ಏನಾದರೂ ಕೋಪ ಬಂತೇನಾ? ನಾನೇನಾದರೂ ತಪ್ಪು ಹೇಳಿದ್ನಾ? ನೀನು ಮಾಡಿದ್ನೇ ತಾನೇ ನಾನು ಹೇಳಿದ್ದು. ನೀನು ಬ್ರೋಕರ್ ಅಲ್ವಾ? ಹಣಕ್ಕಾಗಿ ಹೆಣ್ಮಕ್ಳನ್ನು ಮಾರಾಟ ಮಾರುವ ಬ್ರೋಕರ್ ಮಗ ಅಲ್ವಾ ನೀನು? ಅದಕ್ಕಾಗಿಯೇ ಈ ಬಾರಿ ಹೆಣ್ಮಕ್ಳ ಜೊತೆ ನಿನ್ನ ಹೆಂಡತಿಯನ್ನು ಮಾರಾಟಕ್ಕೆ ಇಡು ಅಂತ ಹೇಳಿದ್ದೆ ಅಂದ ಸೌರಭ್. ಕೆನ್ನೆ ಮೇಲೆ ಕೈಯಿಟ್ಟು ಹಿಂದಕ್ಕೆ ತಿರುಗಿದ ರಾಮ್ ಆವೇಶದಿಂದ ಅಕ್ಷತಾಳನ್ನು ನೋಡಿ, ನೋಡಿದ್ಯಾ ಅಮ್ಮ ಇವನು ಎಂತಹವನು ಎಂದು? ಇವನಿಂದ ನಿನ್ನನ್ನು ತಪ್ಪಿಸಲು ನಾನು ಪ್ರಯತ್ನಿಸ್ತಾ ಇದ್ದರೆ ನೀನು ಇವನ್ ಪರವಾಗಿ ಬಂದೆ. ಇವನ ನಿಜ ಸ್ವರೂಪ ಏನು ಎಂದು ಈಗಲಾದರೂ ಅರ್ಥ ಆಯ್ತಾ ನಿನಗೆ? ನೀನು ಆಗ ಮಾಧ್ಯಮದ ಮುಂದೆ ಹಾಗೆ ಹೇಳದೇ ಇದ್ದಿದ್ರೆ ನಾವು ಈಗ ಸಂತೋಷವಾಗಿ ನಮ್ಮ ಮನೆಗೆ ಹೋಗ್ಬಿಡ್ತಾ ಇದ್ವು. ಈಗ ಎಲ್ಲಿಯೂ ಹೋಗದಂತೆ ಮತ್ತೆ ನಿನ್ನನ್ನು ಈ ಜೈಲಿನಲ್ಲಿ ಬಂಧಿಸುವಂತೆ ನಿನ್ನ ಕೈಯಾರೆ ನೀನೇ ಮಾಡ್ಕೊಂಡ್ಬಿಟ್ಟೆ ಎಂದ ರಾಮ್ ಅಕ್ಷತಾಳ ಮುಂದೆ ಬಂದು. ಆದರೆ ಅಕ್ಷತಾ ಅವನು ಊಹಿಸದಂತೆ, ಅವರು ಹೇಳಿದ್ರಲ್ಲಿ ತಪ್ಪೇನಿದೆಯಪ್ಪ? ಅವರು ಹೇಳಿದ್ದು ನಿಜ ತಾನೇ? ಅಕ್ಷತಾಳ ಕೇಳಿದ ಪ್ರಶ್ನೆಗೆ ರಾಮ್ ಒಂದು ಹೆಜ್ಜೆ ಹಿಂದಕ್ಕೆ ಇಟ್ಟು ಆಶ್ಚರ್ಯದಿಂದ ಅವಳನ್ನೇ ನೋಡಿದ. ಹೌದು ಅಪ್ಪ, ಅಕ್ಷತಾನೇ ಮಾತಾಡ್ತಿರೋದು ನಿಜ ತಾನೇ? ನೀವು ಹಣಕ್ಕಾಗಿ ತಾನೇ ಇವರಿಗೆ ಅಕ್ಕನ ಜೊತೆ ಕಾಂಟ್ಯಾಕ್ಟ್ ಮದುವೆಗೆ ಒಪ್ಕೊಂಡಿದ್ದು. ಅಕ್ಕ ತಾನು ಪ್ರೀತಿಸಿದವನ ಜೊತೆ ಹೋಗಿ ಬಿಟ್ಟಾಗ ನನ್ನನ್ನು ಈ ಮದುವೆಗೆ ಒಪ್ಸಿದ್ರಿ. ಆಗಲೂ ಕೂಡ ನಾನು ನಿಮ್ಮನ್ನು ನಂಬಿದೆ. ನೀವು ಏನೇ ಮಾಡಿದರೂ ನನ್ನ ಸಂತೋಷಕ್ಕಾಗಿಯೇ ಅಂತ ಅಂದ್ಕೊಂಡೆ. ಆದರೆ ಅದೇ ನಿಜವಾಗಿದ್ದರೆ ಈಗ ಇದೆಲ್ಲವೂ ಯಾಕೆ ಯಾಕೆ ಮಾಡಿದ್ರಿ? ನಾನು ನಿಮಗೆ ಹೇಳಿದ್ನಾ ಅವರು ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ? ಈ ವಿಷಯವನ್ನು ಎಂದಾದರೂ ನಿಮ್ಮ ಜೊತೆ ನಾನು ಮಾತನಾಡಿದ್ದೇನಾ? ಅದು ಅಲ್ಲದೆ ಏನು ಹೇಳಿದರು ಅವರು ನಿಮಗೆ? ಅಕ್ಕನ ಬಗ್ಗೆ ಹಾಗೆ ಹೀಗೆ ಅಂತೆಲ್ಲ ಮಾತನಾಡಲು ಹೇಗೆ ಸಾಧ್ಯಪ್ಪ ನಿಮಗೆ? ನಿಜಕ್ಕೂ ಯಾಕೆ ಅಪ್ಪ, ಯಾಕೆ ಯಾಕೆ ಇದನ್ನೆಲ್ಲವನ್ನ ಮಾಡಿದ್ರಿ? ನಾನು ನಿಮಗೆ ನಿಮ್ಮ ಕರುಳು ಕುಡಿಯಲ್ಲ, ನಿಮ್ಮ ಮಗಳಲ್ಲ ಅಲ್ವಾ? ಅದಕ್ಕೆ ತಾನೇ ಹೀಗೆ ಮಾಡಿದ್ರಿ. ಅದಕ್ಕಾಗಿಯೇ ತಾನೇ ನನ್ನ ಸಂಸಾರವನ್ನು ಹಾಳು ಮಾಡಿ ನನ್ನ ಜೀವನವನ್ನು ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಈ ಬಾರಿ ಅಕ್ಷತಾ ಹೇಳಿದ್ದನ್ನು ಕೇಳಿದ ಸೌರಭ್ ಜೊತೆ ಬ್ಲೂಟೂತ್ನಲ್ಲಿ ಇನ್ನೂ ಕರೆಯಲೇ ಇದ್ದ ಸುಮನ್ ಕೂಡ ಆಘಾತಕ್ಕೆ ಒಳಗಾದರು. ಈ ಕತೆ ಮುಂದುವರಿಯುವುದು. ಹಾಗಾದರೆ ಅಕ್ಷತಾ ಯಾರು? ಅಕ್ಷತಾ ಹೇಗೆ ಇವ್ರ ಇವ್ರ ಮನೆಗೆ ಬಂದಳು? ಇದನ್ನೆಲ್ಲ ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಈ ಕತೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.